Audio Jungle.
ಒಂದು ಶೆಟ್ಲ್ ಓಡಾಡಿದ್ರೆ ಜನಕ್ಕೆ ಅನುಕೂಲ ಆಯ್ತದೆ. ಮತ್ತೆ ಹೆಂಗೆ ಹೋಯ್ತೀರ ನೀವು?
ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಿದ್ದೀವಿ.
ಎಲ್ಲಿ?
ಅಲ್ಲಿ ಅಜ್ಜಿ
ಡಿಗ್ರಿ ಕಾಲೇಜ್ಗಾ?
ಹಾಂ, ಇಲ್ಲಿ ಸೆಕೆಂಡ್ PU complete ಆಯಿತು.
ಆಯ್ತಾ?
ಹಾಂ, ರಜೆ ಇದೆಯಲ್ಲ, ಕಂಪ್ಯೂಟರ್ ಕ್ಲಾಸಿಗೆ ಬಂದಿದ್ವಿ.
ಮಾಗಡಿ.
ಹಾಂ. ನಾವು ಹೋಗ್ತಾ ಬಿಸಿಲಲ್ಲಿ ನಾವು ನಿಂತ್ಕೊಂಡು ನಿಂತ್ಕೊಂಡ್ರು ನಿಲ್ಸಲ್ಲ.
ಇರಮ್ಮ, ಆಯಿತು. ಎಲ್ಲ ರೋಡ್ ಆದ್ಮೇಲೆ ಎಲ್ಲ ಶೆಲ್ಟರ್ ಗಿಲ್ಟರ್, ಬಸ್ ಶೆಲ್ಟರ್ ಎಲ್ಲ ಮಾಡಿಸಿ ನೀಟಾಗಿ ರೆಡಿ ಮಾಡ್ತೀವಿ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ರೋಡ್ ಮಾಡ್ತಾ ಇದೀವಿ ಅದಕ್ಕೇನೆ. DC ತಗೋ.
DTO Saheb, DTO Saheb.
Hello ಸಾಹೇಬ್ರೆ, ನಮಸ್ಕಾರ. ಈಗ ಈ ನಮ್ಮ ಮಾಗಡಿ ಬೆಂಗಳೂರಿಗೆ ನೀವು ಶೆಟ್ಲ್ಗಳು ಹಾಕ್ದೆ ಹೋದ್ರೆ ಜನ ಹೆಂಗ್ ಓಡಾಡೋದು?
ಹೆಣ್ಮಕ್ಳು.
ಐರಾವತ ಎಕ್ಸ್ಪ್ರೆಸ್ಸು. ನೀವು ಒಂದು ಗಂಟೆಗೆ ಒಂದು ಶೆಟ್ಲ್ ಗಾಡಿ ಬಿಡಕ್ಕೆ ಹೇಳಿ, ಮಾಗಡಿ ಟು ಬೆಂಗಳೂರು ಕೊಡಕ್ಕೆ ಹೇಳಿ. ಪಾಪ ಹೆಣ್ಮಕ್ಳುಗಳು ಇಲ್ಲಿ ನಿಂತವ್ರೆ ಬಿಸಿಲಲ್ಲಿ, ಒಂದು ಗಾಡಿನೂ ನಿಲ್ಲಿಸದೆ ಹೋಯ್ತವ್ರೆ. ಅವ್ರು ಏನು ಹೆಂಗ್ ಹೋಗೋದು? ಅವರು ಕ್ಲಾಸ್ಗಳಿಗೆ ಹೋಗ್ಬೇಕು, ಮತ್ತೊಂದು ಹೋಗ್ಬೇಕು, ಸಮಸ್ಯೆ ಆಯ್ತದೆ. ಎಲ್ಲರಿಗೂ ಹೇಳಿ, ಯಾರು ಜನ ಇದ್ರೆ ನಿಲ್ಸಿ ಹಚ್ಕೊಳಕ್ ಹೇಳಿ. ಜನ ಕೈ ಅಡ್ಡ ಹಾಕಿದ್ರೆ ನಿಲ್ಸಿ ಹಚ್ಕೊಳ್ಳಿ, ಜನ ಇಲ್ಲ ಅಂದ್ರೆ ಹೋಗ್ಲಿ ಅವರು. ಹೇಳಿ, ಒಂದು ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡಿ. ಆಯ್ತು ಕಣ್ರಮ್ಮ, ಸರಿ ಮಾಡೋಣ. ಓಕೆ.
Thank you sir. Thank you.